ಹಾಗೂ ಹಸಿರು ಸೇನೆ ರಾಯಬಾಗ್ ತಾಲೂಕಿನಿಂದ ಚಿಕ್ಕೋಡಿ DD ಅವರ ಆಫೀಸ್ಗೆ ಯಾಕೆ ಭೇಟಿಯಾಗಿವಪ್ಪ ಅಂತಂದ್ರೆ, ಕರ್ನಾಟಕ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ಒಂದು ರೈತರಿಗೆ ಒಳ್ಳೆಯ ಸ್ಕೀಮ್ ಅಂತೇಳಿ ಕೃಷಿ ಭಾಗ್ಯ ಯೋಜನೆ ತೆಗೆದರು. ಹಿಂದಿನ 8 ವರ್ಷ ಹಿಂದಿನ ಕಾಲಕ್ಕಾದ್ರೂ ಕೃಷಿ ಭಾಗ್ಯ ಯೋಜನೆ ಇತ್ತು. ಅವಾಗಾದ್ರೂ ಸಹಿತ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದ. ಸಿದ್ದರಾಮಯ್ಯ ಸರ್ಕಾರದ ಕೃಷಿ ಭಾಗ್ಯ ಯೋಜನೆ ಒಳಗ ಅತಿ ಇವತ್ತು ಏನಾಗೈತಪ್ಪ ಅಂತಂದ್ರೆ, ರಾಜ್ಯ ಮಟ್ಟದಾಗ ಮತ್ತು ಅಧಿಕಾರಿಗಳ ಮಟ್ಟದಾಗ ಮತ್ತು ರೈತರೊಳಗನ ಹೆಚ್ಚ ಕಡಿಮೆ ಏರುಪೇರು ನಡೆದಾವ. ಏನು ಏರುಪೇರು ನಡೆದಾವಪ್ಪ ಅಂತಂದ್ರೆ, ಈಗ ಅಂಗಡಿಯಾಗ ತರಕ್ ಹೋದ ಪ್ಲಾಸ್ಟಿಕ್ ರೇಟ್ ಬೇರೆ, ಈಗ ಆಫೀಸ್ ಥ್ರೂ ನಾವು RTGS ಮಾಡಿ ತರಕ್ ಹೋದ ಪ್ಲಾಸ್ಟಿಕ್ ರೇಟ್ ಬೇರೆ. 70,000 ರೂಪಾಯಿ ಸಿಗುವಂಥ ಪ್ಲಾಸ್ಟಿಕ್ಕನ್ನು 1,12,000 ರೂಪಾಯಿ ಅಂದ್ರೆ ಸಬ್ಸಿಡಿನ ಗೌರ್ಮೆಂಟ್ ಶೇರನ್ನ 70,000 ರೂಪಾಯಿ ಐತೆ ಅದಕ್ಕೆ. ಆ ಪ್ಲಾಸ್ಟಿಕ್ ಬೀಳೋದೇ 72,000. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು, GST ಬಿಲ್ಲ, ನಾವು ಪ್ಲಾಸ್ಟಿಕ್ ಈಗಾಗಲೇ ರೈತರು ಸೌಸಿದ್ದಾಗ ರೈತರು ತಂದೆವು, ಆದಿ ಪ್ಲಾಸ್ಟಿಕ್ ಕಾಗದದಿಂದ ತಂದೆವು. ಆದ್ರೆ ಆದಿ ಪ್ಲಾಸ್ಟಿಕ್ ಇವತ್ತಕ್ಕೆ ಅವರ ಅಪ್ರೂವಲ್ ಇಲ್ಲ ಅಂತೇಳಿ ಸನ್ಮಾರ್ಗ ಮತ್ತು ಹುಬ್ಬಳ್ಳಿ ಮಾಲ್ಗಾಂವ್ ಇದು ಆದಿ ಪ್ಲಾಸ್ಟಿಕ್ ಇದು ಅಲಗುಂಡಿ ಅಂತೇಳಿ ಅಲ್ಲಿ 39,000 ರೂಪಾಯಿ ರೈತರ ವಂತಿಗೆ ಕಟ್ಟಿ ಮತ್ತು ಗೌರ್ಮೆಂಟ್ ಶೇರ್ ರೊಕ್ಕ ಕಟ್ಟಿ ಇದು ರೈತರನ್ನ ಕೊಳ್ಳೆ ಹೊಡೆಯುವಂಥ ಕೆಲಸ ಇವತ್ತು ನಾವು ಎಚ್ಚರಿಕೆ ಕೊಡ್ತೀವಿ. Raibag AD ಅವರತ್ತು, Chikkodi DD ಅವರತ್ತು, ಬೆಳಗಾವಿ JD ಅವರತ್ತು, ಒಂದು ವಾರದೊಳಗ ಇನ್ನೂವರೆಗೆ ಕೃಷಿ ಭಾಗ್ಯ ಯೋಜನೆ ಒಳಗೆ ಎಷ್ಟು ರೊಕ್ಕ ಕೊಳ್ಳೆ ಹೊಡೆದಿರಿ, ಪ್ಲಾಸ್ಟಿಕ್ ಎಷ್ಟು ಬೀಳ್ತಿತ್ತು, ರೊಕ್ಕ ರೈತ ವಂತಿಗೆ ಎಷ್ಟು ಕಟ್ಸಿರಿ, ಕಂಪ್ನಿಯಿಂದ ಗೌರ್ಮೆಂಟ್ ಶೇರ್ ಎಷ್ಟು ತೊಗೊಂದಿರಿ. ಆ ಪ್ಲಾಸ್ಟಿಕ್ ತರ್ತೀವಿ ನಾವು. ಎಲ್ಲಿ ತರ್ತೀವಪ್ಪ ಅಂತಂದ್ರೆ ಕಂಪ್ನಿಯಿಂದ ತರ್ತೀವಿ. ಅದು ಕಂಪ್ನಿ ಯಾವ್ದಪ್ಪ ಅಂತಂದ್ರೆ ತೋಟಗಾರಿಕೆ ಇಲಾಖೆದಾಗ ಅಪ್ರೂವಲ್ ಇದ್ದಂಥ ಕಂಪ್ನಿ ಒಳಗೆ ತರ್ತೀವಿ. ಆ ಕ್ವಾಲಿಟಿನೂ ಚೆಕ್ ಮಾಡ್ರಿ. ನೀವು ಸಾಲಿ ಕಲ್ತ ನೌಕರಿ ಹಿಡಿದಿರಿ, ರೈತರ ಮಕ್ಕಳದಿರಿ ಎಲ್ಲರೂ. JD ಅವರು, DD ಅವರು, AD ಅವರು ಏನು ನೀವು ರೈತರ ಕುಟುಂಬ ಬಿಟ್ಟು ಏನು ಡೈರೆಕ್ಟ್ ಕಾನೂನು ಸಲಹೆಗೆ ಹುಟ್ಟಿಲ್ಲ. ಅರ್ಥ ಮಾಡ್ಕೋಬೇಕು, 1 ರೂಪಾಯಿ ಪರಿಸ್ಥಿತಿ ಹಂಗಂತೇಳಿ. 39,000 ರೂಪಾಯಿ ರೊಕ್ಕ ರೈತರನ್ನ ಕೊಳ್ಳಿ ಹೊಡಿತೀರಿಪ್ಪ ಅಂತಂದ್ರ ಡೀಸೆಲ್ ಪಂಪ್ ಸೆಟ್ದಿಂದ 30,000 ರೂಪಾಯಿ, ಅದ ಒಂದು ವಿದ್ಯುತ್ ಮೋಟರ್ ಕೊಡ್ಸಿದ್ರೆ ಒಂದು 15-20 ಸಾವಿರ ರೂಪಾಯಿ ಹಾಕಿತ್ತು. ಅವು ಡೀಸೆಲ್ ರೊಕ್ಕ ಡೀಸೆಲ್ ಹಾಕೋದ ರೈತರಿಗೆ ಏನ ತ್ರಾಸ ಇರಂಗಿಲ್ಲ. ನಿಮ್ಮದು ಏನೈತಪ್ಪ ಸರ್ಕಾರ ಮಟ್ಟದೊಳಗತ್ತಂದ್ರ ರೈತರ ಮ್ಯಾಗ ರೈತರ ಗೋರಿ ಮ್ಯಾಗ ಚಲಾಟಾಡುವಂತ ಕೆಲಸ ಮಾಡತ್ತೀರಿ. ನಾಳಿನ ವಾರದೊಳಗ Raibag AD office, Chikkodi DD office, Belagavi JD office ಮೂರು ಒಮ್ಮೆ ಕೀಲಿ ಹಾಕಿ ಮೂರು ಕಡೆ ಏಕಕಾಲಕ ಪ್ರತಿಭಟನೆ ಮಾಡುವಂತ ಕೆಲಸ ಮಾಡ್ತೀವಿ. ಕೃಷಿ ಭಾಗ್ಯ ಒಳಗ ಅತಿ ಭ್ರಷ್ಟಾಚಾರ ನಿಮ್ಮ ಸರ್ಕಾರನ ಮಾಡತೈತಿ. ಕೃಷಿ ಮಂತ್ರಿ ಫೋಟೋ ಮೂರು ಕಡೆ ಸುಡ್ತೀವಿ. ಬೆಳಗಾವಿ DC Raibag taluka ಅಥವಾ ಎಲ್ಲ ಚಿಕ್ಕೋಡಿ ಕಡೆ ಬರ್ಲಿಕ್ಕಂತಂದ್ರ DC ಅವರಿಗೆ ಎಲ್ಲಿ ಬೇಕಾದಲ್ಲಿ ಕೂತ್ ಪ್ರಭಾಕರ್ ಕೋರೆ ಅಂತ ಅವ್ರು ಫೋನ್ ಹಚ್ಚಿರಂದ್ರ ಬೇಕಾದ ಫ್ಯಾಕ್ಟ್ರಿ ಕಟ್ಕೊಳಕ ಸಹಿ ಮಾಡಿಬಿಡ್ತೀರಿ. ಈಗ ಏನಾಗೋದೈತಿ ನಿಮ್ಗ? ಒಬ್ಬ ರೈತ ತ್ರಾಸ ಮಾಡ್ಕೊಂಡನ 1 ಎಕರೆ ಮ್ಯಾಗಿದ್ರೆ ಕೃಷಿ ಹೊಂಡ ಕೊಡ್ತೀವಿ ಅಂತ ಹೇಳ್ತೀರಿ. 35 ಗುಂಟೆ ರೈತ ಇದ್ದ ಏನ್ ಮಾಡ್ಬೇಕು? ನಿಮ್ಮ ಹೆಸರು ಊರ್ಲಕ್ ಹೋಗ್ಬೇಕು.
ಇಲ್ಲ, ಒಂದು 10 ಗುಂಟೆ, ಒಂದು 10 ಮೀಟರ್ದ, 12 ಮೀಟರ್, 20 ಮೀಟರ್ ಟಾರ್ಗೆಟ್ ಮಾಡ್ಬೇಕಾಗಿತ್ತು. ನಿಮ್ಮದ ಪೆನ್ನ ನಿಮ್ಮದ ಹಾಳೆ ತಿಳ್ಕೊಬೇಡ್ರಿ. ರೈತರು ದುಡ್ದಾಗ ನಿಮ್ಮ ಬಾಯಾಗ ಅನ್ನ ಬರ್ತೈತಿ, ಇಲ್ದಕ್ಕ ಮಣ್ಣು ತಿನ್ನುವಂತ ಕೆಲಸ ಸರ್ಕಾರ ಮಟ್ಟದಾಗ ಸರ್ಕಾರದವ್ರು ಮಾಡ್ಕೋತಾರೋ, ಅಧಿಕಾರಿಗಳಿಗೆ ಬರ್ತೈತಿ ಪರಿಸ್ಥಿತಿ. ಯಾಕಂದ್ರೆ ಅಧಿಕಾರಿಗಳು ನೀವು ಸ್ಕೆಚ್ ಕೊಟ್ಟಾಗನ ಮಂತ್ರಿಗಳು ಸಹಿ ಮಾಡ್ಬೇಕಾಕೈತಿ, ಅಪ್ರೂವಲ್ ಕೊಡ್ಬೇಕಾಕೈತಿ. ನೀವು ಹೇಳ್ಬೇಕು ಅವಾಗ, ಸರ್ ಇದ ಇಷ್ಟಕ್ಕೆ ಬೀಳ್ತೈತಿ, ಇಷ್ಟ ರೈತ ವಂತಿಕೆ 5,000 10,000 ಹಿಂಗೆ ತುಂಬಿಸ್ಕೊಂಡ್ರೆ ಅಡ್ಡೇ ಇಲ್ಲ. 39,000 ರೂಪಾಯಿ ಏನೂ ಇಲ್ಲದ ರೈತ ವಂತಿಗೆ ಕೊಳ್ಳಿ ಹೊಡ್ಯಾತಾರತ್ತೆ ಇಷ್ಟಪಡ್ತೀವೋ. ನಾಳಿನ ದಿನ, ನಾಳಿನ ವಾರದೊಳಗ ಚಿಕ್ಕೋಡಿ, ರಾಯಬಾಗ್, ಬೆಳಗಾವಿ ಮೂರು ಕಡೆ ಏಕಕಾಲಕ್ಕೆ ಮುತ್ತಿಗೆ ಹಾಕ್ತೀವಿ. ಕೃಷಿ ಮಂತ್ರಿ ಫೋಟೋ ಮತ್ತು ಮುಖ್ಯಮಂತ್ರಿ ಫೋಟೋ ಎಲ್ಲ ಕೃಷಿ ಆಫೀಸ್ ಮುಂದೆ ಸುಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ.